ಮೇಕ್ಲಪ್ಪ ಅನ್ನೋರು ಯಾರೋ ಕಂಪ್ಲೇಂಟ್ ಮಾಡೋದಕ್ಕೋಸ್ಕರ ಅಂಗಡಿಗಳು ತೆರವುಗೊಳಿಸೋದ್ರ ಬಗ್ಗೆ ತಹಸೀಲ್ದಾರು ಮತ್ತು ಎಮ್ ಎಲ್ ಎ ಅವರೇನೋ ವಿಸಿಟ್ ಮಾಡಿದ್ರು ಅಂತ ಗೊತ್ತಾಯ್ತು ವಿಚಾರ. ಅದು ಎಮ್ ಎಲ್ ಎ ಅವ್ರಿಗೆ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ರೀಸನ್ ಏನಂದರೆ, ಸರ್ವೆ ನಂಬರ್ ಒನ್ ಸೆವೆಂಟಿ ಫೈವಲ್ಲಿ ಈಶಾ ಬಂದಿರೋದ್ರಿಂದ ಎಲ್ಲ ಜಮೀನು ರೇಟ್ ಜಾಸ್ತಿ ಆಗಿರೋದ್ರಿಂದ ಅಕ್ರಮ ದಾಖಲೆಗಳು ಕಳ್ಳದನ್ನು ಸೃಷ್ಟಿ ಮಾಡಿ ನನ್ನ ಹತ್ರ ಎರಡು ನಾಲ್ಕು ಎಕರೆ ಹತ್ತು ಗುಂಟೆ ಜಾಗದ್ದು ಡಾಕ್ಯುಮೆಂಟ್ಸ್ ಬಂತು. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಇದನ್ನ ಜಮೀನು ತಗೊಳ್ಳಿ ಅಂತ ಬಂದರು. ನಾನಂದೆ ಇದು ಬೋಗಸ್ ಇದೆಯಪ್ಪ, ಇದು ಬೇಡ ಅಂತ ವಾಪಸ್ ಕಳಿಸ್ದೆ ನಾನು. ಮತ್ತೆ ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ನನ್ನ ಹತ್ರ ಡಿಮ್ಯಾಂಡ್ ಇಟ್ಟರು. ನಾನಿಲ್ಲ ಕೊಡೋಕ್ಕಾಗಲ್ಲ ಅಂತಂದೆ. ಮಧ್ಯರಾ ರಾತ್ರೋರಾತ್ರಿ ನನ್ನ ಕಾಂಪೌಂಡು ನನ್ನ compound C C T V ಇದೆ, ಕಾಂಪೌಂಡನ್ನ ಹೊಡೆದ್ರು. ನಾನು ಅದು ಕಂಪ್ಲೇಂಟ್ ಕೊಟ್ಟು ಎಫ್ I R hockey F I R ಹಾಕಿದೆ ಅವ್ರ ಮೇಲೆ. ಅದು ಹಾಕಿದ್ದಕ್ಕೋಸ್ಕರ ಎಮ್ ಎಲ್ ಎ ಅವ್ರಿಗೆ ಜೊತೆಯಲ್ಲಿರೋರು ಹೋಗಿ ಮಿಸ್ಗೈಡ್ ಮಾಡಿ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಮಿಸ್ ಹೋಗಿದ್ದಾರೆ. ಎಮ್ ಎಲ್ ಎ ಅವ್ರು ಮಾಡಬೇಕಾಗಿರೋದು ಫಸ್ಟ್ ಕೆಲಸ ಏನಂದರೆ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎಲ್ಲ ನಾಲ್ಕು ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತ ಸೃಷ್ಟಿ ಮಾಡಿದ್ದಾರೆ. ಮುನಿಯಮ್ಮ, ಮುನಿರತ್ನಮ್ಮ, ಗೋಪಾಲ್ ರಾವ್, ಸುಬ್ಬರಾವ್, ಸುಬ್ಬರಾಜು ಅಂತ. ಇವ್ರು ಯಾರು ಆ ಊರವರಲ್ಲ, ಯಾರೂ ಅಲ್ಲ. ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೃಷ್ಟಿಯಾಗಿ ಯಾವುದೇ ಆರ್ ಟಿ ಸಿ ಇಲ್ಲ, ಕಂಪ್ಯೂಟರ್ ಆರ್ ಟಿ ಸಿ ಯಾವುದೂ ಇಲ್ಲ. ಈಗ ಸ್ಕ್ಯಾನ್ ಆಗಿ ಡಾಕ್ಯುಮೆಂಟ್ಸ್ ಬಂದಿದೆ. ಒಂದು ಸರ್ವೆ ನಂಬರಲ್ಲಿ ನಾಲ್ಕೂವರೆ ಎಕರೆ ಜಾಗ ಸೃಷ್ಟಿ ಮಾಡಿದ್ದಾರೆ. ಈ ದಾಖಲೆಗಳನ್ನ ಕೂಲಂಕಷವಾಗಿ ಪರಿ ಪರಿಶೀಲನೆ ಮಾಡಿ ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಇಲ್ಲಾಂದರೆ ಡಾಕ್ಯುಮೆಂಟ್ಸಲ್ಲೇ ಈ ಥರ ಫೋರ್ಜರಿ ಮಾಡಿ ಇದರ ಮಾರ್ಕೆ ಇದು ಈ ಥರ ಬಂದರೆ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಯಾರು ತೊಂಬತ್ತೇಳರಿಂದ ಐವತ್ತು ವರ್ಷದಿಂದ ಆರ್ ಟಿ ಸಿ ಮಾಡ್ಕೊಳಕ್ಕಾಗ್ಲಿಲ್ವ ಅವರು? ಇದೆಲ್ಲಿಂದ ಬಂದು ಡಾಕ್ಯುಮೆಂಟ್ಸು? ಯಾರು ಸೃಷ್ಟಿ ಮಾಡಿದ್ರು? ಯಾರು ಸ್ಕ್ಯಾನ್ ಮಾಡಿದ್ರು ಇದನ್ನ? ಈ ಕಳ್ಳ ದಾಖಲೆಗಳನ್ನ ಸೃಷ್ಟಿ ಮಾಡಿ ನನ್ನ ಮೇಲೆ ಡೈವರ್ಟ್ ಮಾಡೋದಕ್ಕೋಸ್ಕರ ನನ್ನನ್ನು ಅನ ಅನವಶ್ಯಕವಾಗಿ ನನ್ನ ಹೆಸರು ತೆಗೆದಿದ್ದಾರೆ. ನನಗೆ ನಾನೇನೋ ಫಾರೆಸ್ಟ್ ಒತ್ತುವರಿ ಮಾಡಿದ್ದೀನಿ, ಅದು ಒತ್ತುವರಿ ಮಾಡಿದ್ದೀನಿ. ನನಗೆ ಒಂದು ಇಂಚು ಬೇಡ ರೀ ಸರ್ಕಾರ ಜಮೀನು. ನಾನು ಪರ್ಚೇಸ್ ಮಾಡಿರೋದು ಮಾತ್ರ ನಾನು ಕೇಳ್ತಿರೋದು. ನಾನು ಪರ್ಚೇಸ್ ಆಗಿರೋದು ನನಗೆ ಅಳತೆ ಮಾಡಿ ಇವಾಗ ಮಾಧ್ಯಮ ಮಿತ್ರರು ನೀವು ತಾಲೂಕು ಆಡಳಿತ ಬಂದು ಸರ್ವೆ ಮಾಡಿ ನಂದು ಎಷ್ಟಿದೆ ಅಷ್ಟು ಕೊಡಿ ಸಾಕು ನನಗೆ. ಒಂದು ಅಡಿನೂ ಬೇಡ ನನಗೆ. ನನಗೆ ನನಗೆ ಯಾವುದೇ ಗೌರ್ಮೆಂಟ್ ಜಮೀನು ಬೇಡ. ನನಗೆ ಯಾವುದೇ ಸರ್ಕಾರಿ ಜಮೀನಲ್ಲಿ ಬದುಕಬೇಕು ಅಂತ ನನಗೆ ಆ ಥರ ಪರಿಸ್ಥಿತಿಗೆ ಇನ್ನೂ ಹೋಗಿಲ್ಲ, ಹೋಗೋದು ಇಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮಿಸ್ಗೈಡ್ ಮಾಡಿ ಫಾರೆಸ್ಟು ಬೆಟ್ಟ ಹಾಕೊಂಬಿಟ್ಟವನೇ ಅಂತ ನಾನು ಯಾವುದು ಗ್ರ್ಯಾಂಟು ನನಗಾಗಲ್ಲ. ನಾನು I am a income tax payer. ನನಗೆ ಯಾರು ಗ್ರ್ಯಾಂಟ್ ಮಾಡೋಕ್ಕೂ ಸಾಧ್ಯನೂ ಇಲ್ಲ. ನಾನು ಮಾ ಗ್ರ್ಯಾಂಟ್ ಮಾಡಿಕೊಂಡು ಅದು ಮಾಡ್ಕೊಂಡಿದ್ದೀನಿ ಇದು ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಸುಮ್ಮನೆ ಅನವಶ್ಯಕವಾಗಿ ನನ್ನ ಹೆಸರನ್ನ ತರಬೇಡಿ. ನಂದು ಏನು ಪರ್ಚೇಸ್ ಮಾಡಿದ್ದೀನಿ ಅಷ್ಟು ಮಾತ್ರ ನನ್ನ ಜಾಗ. ಅದನ್ನು ದಯವಿಟ್ಟು ನೀವು ಎಲ್ಲರೂ ಸಹಕರಿಸಿ ಸರ್ವೆ ಮಾಡಿಸಿ ನನಗೆ ಕಾಂಪೌಂಡ್ ಹಾಕ್ಕೊಟ್ರು ತೊಂದರೆ ಇಲ್ಲ. ಅದಕ್ಕೆ ಏನು ಎಕ್ಸ್ಪೆನ್ಸ್ ಇದೆ ನಾನು ಬೇರ್ ಮಾಡ್ತೀನಿ. ಅದಕ್ಕೆ ನನಗೆ ಯಾವುದೇ ಒಂದು ಅಡಿನೂ ಯಾರ್ದು ಆಸ್ತಿ ಬೇಡ ನನಗೆ. ಸುಮ್ಮನೆ ಅವರು ನನಗೆ ಅಂಗಡಿ ತೆಗ್ಸೋದಕ್ಕೆ ಅಂಗಡಿ ತೆಗ್ಸೋದಕ್ಕೆ ಬಿಡೋದಕ್ಕೆ ನಾನು ಯಾರು? ತಹಸೀಲ್ದಾರ್ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಅವರು ಫಾರೆಸ್ಟಲ್ಲಿ ಹಾಕಿದ್ದಾರೆ. ಅಲ್ಲಿ ನಡೀತಾ ಇರೋ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಯಾರು ಮಾನಿಟರ್ ಮಾಡ್ತಾ ಇದ್ದಾರೆ ಅಂಗಡಿಗಳನ್ನ?
ಇವತ್ತು ಬನ್ನಿ ನನ್ನ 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 ಅಂಗಡಿಗೆ ಪಕ್ಕ, ನನ್ನ ಜಾಗದ ಹತ್ರ ನನ್ನ ಕಾಂಪೌಂಡಲ್ಲಿ ಬಿದ್ದಿರುತ್ತೆ ಸಿಗರೇಟು, ಬೀಡಿ, ಎಣ್ಣೆ ಬಾಟ್ಲುಗಳು, ಅನ್ ಅನೈತಿಕ ಚಟುವಟಿಕೆ ನಡೀತಾ ಇದೆ ಅಲ್ಲಿ. ಅದನ್ನು ಮಾನಿಟರ್ ಮಾಡೋದು ಯಾರು? ಪಂಚಾಯತಿ ಮಾಡ್ತಾ ಇದೆಯಾ, ಇಲ್ಲ ಮುನ್ಸಿಪಲ್ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇದ್ದಾರೆ ಅಂಗಡಿಗಳಿಗೆ? ಯಾರು ಕೊಟ್ಟರು ಲೈಸೆನ್ಸ್ ಇವರಿಗೆಲ್ಲ ಅಂಗಡಿಗಳು ಮಾಡೋಕ್ಕೆ? ಅದನ್ನ ಯಾರು ಕೇಳೋರಿಲ್ಲ. ಅಂದರೆ ಇವು ಫಾರೆಸ್ಟಲ್ಲಿ ಹಾಕ್ಲಿ, ಎಲ್ಲನ ಹಾಕ್ಲಿ, ನನ್ನ ಅಂಗಡಿ ನಾನು ನಾವು ಇರ್ತೀನಿ ಅಂತ ಎಮ್ ಎಲ್ ಎ ಅವ್ರು ಏನೋ ಹೇಳಿದ್ದಾರೆ. ಅವ್ರು ಯಾರು ರೈತರಲ್ಲ, ಯಾರು ಬಡವರಲ್ಲ, ಒಂದೇ ಒಂದು ಫ್ಯಾಮಿಲಿಯವರು. ಇಪ್ಪತ್ತೇಳು ಅಂಗಡಿಗಳನ್ನ ಒಂದೇ ಫ್ಯಾಮಿಲಿಯವರು ಬಾಡಿಗೆ ಕೊಟ್ಟಿದ್ದಾರೆ. ಯಾರಿಗೆ? ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಡವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ ಇಲ್ಲಿ. ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು. ಇಪ್ಪತ್ತೇಳು ಜ ಅಂಗಡಿ ಏನೋ ರೆಂಟನ್ನ ಕೊಟ್ಟಿದ್ದಾನೆ ಅವನು ಮನುಷ್ಯ. ಬೇರೆ ಯಾರು ಊರಿನವರು ಸುತ್ತಮುತ್ತ ಆ ರೋಡಲ್ಲಿ ಯಾರು ಅಂಗಡಿ ಹಾಕಂಗಿಲ್ಲ, ಕುರ್ಲಳ್ಳಿಯವರು ಹಾಕಂಗಿಲ್ಲ, ಹನುಮಂತಪುರದವರು ಹಾಕಂಗಿಲ್ಲ, ಇವರೊಬ್ಬರೇ ಬದುಕಬೇಕು ಇವರು. ಅಲ್ಲಿ ದೌರ್ಜನ್ಯ ಮಾಡ್ತಾರೋ ವ್ಯಕ್ತಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿ ಎಮ್ ಎಲ್ ಎ ಅವ್ರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. ಎಮ್ ಎಲ್ ಎ ಅವರು ಖಂಡಿತ ಅರ್ಥ ಮಾಡ್ಕೊಬೇಕು, ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಸೂಕ್ತ ಕ್ರಮ ತಗೊಳಕ್ಕೆ ತಹಸೀಲ್ದಾರ್ಗೆ ಸಂದೇಹನು ಆದೇಶವನ್ನು ನೀಡಬೇಕು. ಖಂಡಿತ ಇದನ್ನ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಇದನ್ನ ಏನಿದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾಡಲಿ. ಅವ್ರನ್ನ ಪ್ರೋತ್ಸಾಹ ಮಾಡಿ ಎಮ್ ಎಲ್ ಎ ಅವರು ಯಾರು ಅಲ್ಲಿಗೆ ಕರ್ಕೊಂಡೋದ್ರು ಸ್ವಲ್ಪ ಅವ್ರನ್ನ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಎಮ್ ಎಲ್ ಎ ಅವ್ರಿಗೆ ಹೇಳ್ತೀನಿ. ಯಾಕಂದ್ರೆ ಈ ಈ ಅಕ್ರಮ ದಾಖಲೆಗಳಲ್ಲಿ ಅವ್ರದ್ದು ಕೈವಾಡ ಇದೆ. ನಾನು ಬರ್ದಿದ್ದೀನಿ, ಇದನ್ನ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ. ಇವತ್ತು ತಹಸೀಲ್ದಾರ್ಗೆ, ಎ ಸಿಗೆ ಎಲ್ರಿಗೂ ನಾನು ದಾಖಲೆಗಳನ್ನ ಸಮೇತ ಕೊಟ್ಟಿದ್ದೀನಿ. ಮೂವತ್ತೇಳು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ. ಯಾರು ಒರಿಜಿನಲ್ ಓನರ್ ಹತ್ರ ನಾವು ಪರ್ಚೇಸ್ ಮಾಡಕ್ ಹೋದ್ರೆ ಯಾರ ಹತ್ರ ಇಲ್ಲ, ಮೂರು ಡಾಕ್ಯುಮೆಂಟ್ ಇದ್ದೇ ಇರಲ್ಲ. Grant copy, R T C ಮಾತ್ರ ಇರ್ತದೆ, ಇ ಸಿ ಒಂದಿರ್ತದೆ ಅಷ್ಟೇ. ಇದರಲ್ಲಿ ಮೂವತ್ತೇಳು ಡಾಕ್ಯುಮೆಂಟ್ ಇದೆ, ಒಂದೇ ಕೈ ಬರಹ, ಅದು ಸ್ಕ್ಯಾನ್ ಆಗಿದೆ. ಆರ್ ಟಿ ಸಿ ಇಲ್ಲ, ಇಪ್ಪತ್ತೆಂಟು ವರ್ಷ ಆರ್ ಟಿ ಸಿ ಇಲ್ಲ, ಹಳೆ ಆರ್ ಟಿ ಸಿಗಳಾದಂಗೆ ಸ್ಕ್ಯಾನ್ ಆಗಿದೆ ಇದೆಲ್ಲ. ಏನಿದು ದುರಂತ ಇದು? ತಾಲೂಕಲ್ಲಿ ಏನು ನಡೀತಾ ಇದೆ? ಅದ್ರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು. ಇದನ್ನ ಇದು ಒಂದು ಸರ್ವೆ ನಂಬರೇ ನಾಲ್ಕೂವರೆ ಎಕರೆ ಫ್ರಾಡ್ ಆಗಿದೆ, ಇನ್ನೆಷ್ಟು ಗೋಮಾಳದಲ್ಲಿ ಏನಾಗಿರ್ಬೋದು? ಖಂಡಿತ ಇದ್ರ ಬಗ್ಗೆ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು. ಇದು ನಾನು ಡಿ ಸಿಗೂ ಕೊಟ್ಟಿದ್ದೀನಿ, ಲೋಕಾಯುಕ್ತಕ್ಕೂ ಕೊಡ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಅದರಲ್ಲಿ ಯಾರು ಭಾಗಿಯಾಗಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಂತೀನಿ ಮಾಧ್ಯಮ. ಹಾಂ, ನೈನ್ಟೀನ್ ಏಯ್ಟಿ ಸೆವೆನ್ ಏಯ್ಟಿ ನೈನಲ್ಲಿ ಗ್ರ್ಯಾಂಟ್ ಆದಂಗೆ ಅಲ್ಲಿಂದ seven number one seventy five ಅಲ್ಲಿ ಗ್ರ್ಯಾಂಟ್ ಆದಂಗೆ ನೈನ್ಟೀನ್ ಸೆವೆ ನೋ ಏಯ್ಟಿ ಸೆವೆನ್ನಿಂದ ದಾಖಲೆಗಳು ಸೃಷ್ಟಿ ಮಾಡಿದ್ದಾರೆ. ಸೊ ಅದರಿಂದ ದಯವಿಟ್ಟು ಇದನ್ನ ಎಲ್ರಿಗೂ ಪಿ ಡಿ ಎಫ್ ನಾನು ಕಳಿಸ್ಕೊಡ್ತೀನಿ. ಮತ್ತೆ ಮೂರು ಕಾಪಿ ಇದೆ ಇಲ್ಲಿ, ಎಲ್ಲರೂ ನೀವು ತಗೊಳ್ಳಿ. ಇದನ್ನ ಖಂಡಿತ ಚೆಕ್ ಮಾಡಿ ನೀವು, ಇದರಲ್ಲಿ ಏನಿದೆ ಅಂತ ಎಲ್ಲರೂ ಅವ್ರಿಗೆ ಗೊತ್ತಾಗುತ್ತೆ. ನಾನು ಆಲ್ರೆಡಿ ತಹಸೀಲ್ದಾರ್ಗೆ ಎ ಸಿಗೆ ತಿಳಿಸಿ ಬಂದಿದ್ದೀನಿ, ಗಮನಕ್ಕೆ ಹಾಕಿ.
ವಿಷಯಗಳ ದಾಖಲೆ ಇದು ಫಸ್ಟ್ ಇದಲ್ವಾ?
ಹಿಂದೆನೆ
ಸರ್, ಸದ್ಯದ್ದು ಸದ್ಯದಲ್ಲೇ ಎಲ್ಲ ಕೈ ಬರೋದು ಪೇಪರ್ಸ್ ಮಾತ್ರ ಇದು. ಕೈ ಬರೋದ ಪೇಪರ್ಸು, ಕೈ ಬರೋದು ಯಾವಾಗ ಬೇಕಾದ್ರೂ ಬರಿಬೋದಲ್ವಾ? ಎಂಬತ್ತೇಳರು, ಎಂಬತ್ತಾರದ್ದು, ತೊಂಬತ್ತದು ಎಲ್ಲ ಬರ್ದಿದ್ದಾರೆ. ಆದರೆ ಎರಡು ಸಾವಿರದಿಂದ ಆಚೆ ಒಂದು ದಾಖಲೆನೂ ಇಲ್ಲ. ಅಂದರೆ ಆಮೇಲೆ ಕಂಪ್ಯೂಟರೈಸ್ ಆಯಿತು ಟೂ ತೌಸಂಡ್ ಫೋರಿಂದ. ಅದನ್ನು ಕಂಪ್ಯೂಟರ್ ಡಾಕ್ಯುಮೆಂಟ್ಸ್ ಯಾವುದೂ ಇಲ್ಲ, ಬರೀ ಕೈ ಬರುತ್ತೆ. ಬೇಕಾದ್ರೆ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿ ಇದನ್ನು ಚೆಕ್ ಮಾಡಲಿ. ಎಲ್ರದ್ದು ಒಂದೇ ಹ್ಯಾಂಡ್ ರೈಟಿಂಗ್ ಇದೆ. ಏಯ್ಟಿ ಸೆವೆನಿಂದ ಇದುವರೆಗೂ ಒಂದೇ ಹ್ಯಾಂಡ್ ರೈಟಿಂಗ್ ಬರೋಕ್ಕೆ ಚಾನ್ಸ್ ಇಲ್ಲ.
Present
Present two thousand twenty five ನಡೀತಾ ಇದೆ, ಸರ್ಕಾರಿ ಅಂತಲೇ ಇದೆ. ಅದರಲ್ಲಿ ಯಾವುದೂ ಅವ್ರ ಹೆಸರಿಲ್ಲ, ಯಾವುದೂ ಇಲ್ಲ. ಗೋಮಾಳ ಅರವತ್ತೆಂಟು ಎಕರೆ ಇದೆ ಅದರಲ್ಲಿ. ಅದರಲ್ಲಿ ಮೂರೇ ಜನಕ್ಕೆ ಗ್ರಾಂಟ್ ಆಗಿರೋದು. ಮ್ಯಾಕ್ಲಬ್ನವ್ರಿಗೆ ಅದು ನಾಲ್ಕು ಎಕರೆ, ಅದು ಒಂದು ಎಕರೆ ಗ್ರಾಂಟ್ ಆಗಿರೋ ನಾಲ್ಕು ಅಂತ ತೋರಿಸಿದ್ದಾರೆ. ಆಮೇಲೆ ಇನ್ನೊಬ್ರು ವೆಂಕಟರಾಮ್ ಅಂತ, ಇನ್ನೊಬ್ರು ನಜೀರಬಾನು ಅಂತ, ಅವ್ರು ಮೂರು ಜನಕ್ಕೆ ಮಾತ್ರ ಗ್ರಾಂಟ್ ಆಗಿದೆ, ಇನ್ನು ಯಾರಿಗೂ ಗ್ರಾಂಟ್ ಆಗಿಲ್ಲ. ಇದೆಲ್ಲ ಬೋಗಸ್ ದಾಖಲೆಗಳು. ಇದನ್ನು ವೆರಿಫೈ ಮಾಡಿ ನಾನು ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತೀನಿ ತಾಲೂಕು ಆಡಳಿತಕ್ಕೆ, ಇದು ಬೋಗಸ್ ಅಂತ. ಅದನ್ನು ಪ್ರೂವ್ ಮಾಡಲಿ ಅವರು ಜೆನ್ಯೂನಿಟಿ ಇದೆ ಅಂತ.
ಅರ್ಜಿ ಹಾಕಿ ಕೇಳಿಲ್ಲ.
ಅದಕ್ಕೆ ಹಾಕಿ ಡಾಕ್ಯುಮೆಂಟ್ ಸಮೇತ ಕೇಳಿದ್ದೀನಿ, ಕೊಟ್ಟಿದ್ದೀನಿ ಆಲ್ರೆಡಿ.
ಸರ್, ಯಾವ ಹೆಸರಿಗೆ ಫೋರ್ ಜೀರೋ ಆಗಿದೆ?
ಸರ್, ಇದು ಯಾರು ಗೋಪಾಲ್ ರಾವ್, ಒಂದು ನಿಮಿಷ, ಗೋಪಾಲ್ ರಾವ್ ವಿನ್ ರಘುನಾಥ್ ರಾವ್ ಮತ್ತು ಸುಬ್ರಾಜ್ ಮತ್ತು ವೆಂಕಟ್ರಾ ವೆಂಕಟರಾಮರಾಜ್ ಬ್ರಾಹ್ಮಣರು ರಾಜ್ಯ ಕ್ಷತ್ರಿಯ ಅಂತೆ, ಇನ್ನೊಬ್ರು ಮುನಿಯಮ್ಮ, ಇನ್ನೊಬ್ರು ಮುನಿರತ್ನಮ್ಮ ಅಂತ. ಇದು ಯಾವ ಥರ ಬಂತು, ಎಲ್ಲಿ ಸೃಷ್ಟಿ ಆಯಿತು, ಯಾರು ಮಾಡ್ತಾ ಇದ್ದಾರೆ, ಇದೇನು ಸೃಷ್ಟಿ ಮಾಡೋ ಫ್ಯಾಕ್ಟ್ರಿನಾ ಚಿಕ್ಕಬಳ್ಳಾಪುರದಲ್ಲಿ? ಮೊನ್ನೆ ನನ್ನ ಸ್ನೇಹಿತರೇ ಹೇಳ್ತಾ ಇದ್ರು, ನಂದಿ ನಂದಿ ಗ್ರಾಮದ್ದು ಕೂಡ ಹಂಗೆ ಆಗಿದೆ ಅಂತೆ, ಸೇಮ್ ಇದೇ ರೀತಿ. ಕಂಪ್ಯೂಟರ್ ಡಾಕ್ಯುಮೆಂಟ್ಸ್ ಎರಡು ಸಾವಿರದ ನಾಲ್ಕರಿಂದ ಯಾವುದೇ ದಾಖಲೆಗಳಿಲ್ಲ. ಆದರೆ ಏಯ್ಟಿ ಸೆವೆನಿಂದ ಟೂ ತೌಸಂಡ್ ಫೋರ್ವರೆಗೂ ಎಲ್ಲ ಕೈ ಬರದ ಡಾಕ್ಯುಮೆಂಟ್ಸ್ನ ಫ್ರಾಡ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇದು ಯಾರು ಎಲ್ಲಿ ಮಾಡ್ತಾ ಇದ್ದಾರೆ, ಇದನ್ನು ಸ್ವಲ್ಪ ಬ ಖಂಡಿತ ಎಮ್ ಎಲ್ ಎ ಅವರು ಗಮನಕ್ಕೆ ತಗೊಂಡು ತಹಸೀಲ್ದಾರನ್ನೇ ಆದೇಶ ಮಾಡಿ ಖಂಡಿತ ಎನ್ಕ್ವೈರಿ ಮಾಡಬೇಕಂತ ನಾನು ಕೇಳ್ಕೊಂತೀನಿ. ಒಂದು ಫ್ಯಾಮಿಲಿನ ಬಿಟ್ಟಿದ್ದಾರೆ ಅಂದರೆ ನಾಳೆ ನಂದು ಸರ್ವೆ ನಂಬರ್ ಇದೆ, ಹದಿನೈದು ಎಕರೆ ಜಾಗ ಇದೆ, ನಾನು ಶೀಟ್ ಹಾಕ್ಬಿಟ್ಟು ನಾನು ಬಿಸ್ನೆಸ್ ಮಾಡ್ಬೋದಲ್ಲ? ಅದು ತಪ್ಪದು. ಯಾರಿಗೆ ಆಗಲಿ ಬಿಡಬಾರ್ದು. ಓಟ್ ಹಾಕೋರು ಆಗ್ಬೋದು, ಓಟ್ ಹಾಕ್ದಿರೋರು ಆಗ್ಬೋದು, ಅದು ತಪ್ಪದು. ಕಾನೂನಿನಲ್ಲಿ ಬಾಹಿರ ಮತ್ತೆ ಡೀಮ್ಡ್ ಫಾರೆಸ್ಟ್ ಇದೆ, ಅಲ್ಲಿಂದ ಮುನ್ನೂರು ಮೀಟರ್ ಏನೂ ಮಾಡಂಗಿಲ್ಲ. ಇವರು ಫಾರೆಸ್ಟಲ್ಲೇ ಅಂಗಡಿಗಳು ಹಾಕಿದ್ದಾರೆ, ಬೇರೆಯವ್ರ ಅಂಗಡಿ ಹಾಕೊಂಡ್ರೆ ಇವ್ರಿಗೆ ಬಾಡಿಗೆ ಕೊಡ್ಬೇಕು ಸರ್. ಹಂಗೆ ಅಷ್ಟು ದೌರ್ಜನ್ಯ ನಡೀತಾ ಇದೆ ಅಲ್ಲಿ. ನನ್ನ ಹತ್ರ ಬಂದು ಕಂಪ್ಲೇಂಟ್ ಹೇಳ್ತಾರೆ, ಅಣ್ಣ ನೋಡೋಣ ಇವರು ನಾ ರೋಡಲ್ಲಿ ಹಾಕೊಂಡು ಬಾಡಿಗೆ ಕಿತ್ಕೊಂತಾರೆ ಅಂತ ಮ್ಯಾಕ್ಲಪ್ನವ್ರ ಮಕ್ಕಳು. ಇದೇನು ಇದು ದುರಂತ ಇದು? ಅವ್ರೊಬ್ರಿಗೋಸ್ಕರ ಎಮ್ ಎಲ್ ಎ ಅವರು ಆ ಥರ ಪ್ರೋತ್ಸಾಹ ಕೊಡೋದು ತಪ್ಪಲ್ವಾ ಅದು? ಅಲ್ವಾ ಸರ್? ಯಾಕಂದರೆ ಇವಾಗ ಅಲ್ಲಿಂದ ಟ್ರಾಫಿಕ್ ಇಶ್ಯೂ ಆಗ್ತಾ ಇದೆ. ಅಲ್ಲಿ ಮಾನ್ ಸರ್ ಅಲ್ಲಿ ಏನು ಸೇಲ್ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಯಾರು ಮಾನಿಟರ್ ಮಾಡ್ತಾ ಇದ್ದಾರೆ ಸರ್? ಬನ್ನಿ ನಮ್ಮ ಜಾಗದಲ್ಲಿ ನೋಡ್ತೀನಿ ಏನೇನು ಬಿದ್ದಿರುತ್ತೆ ಅಂತ. ಅಕ್ರಮಕಾಂಡ ನಾನು ಹೇಳೋದು ಕಷ್ಟ. ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಲ್ಲಿ. ಅದನ್ನ ಫಸ್ಟ್ ಮಾನಿಟರ್ ಮಾಡಲಿ. ಅದನ್ನ ಏನು ಯಾರನ್ನೊಬ್ರು ಜವಾಬ್ದಾರಿ ತಗೊಳ್ಳಿ. ಯಾರೇ ಐದರ್ ಎಮ್ ಎಲ್ ಎ ಅವ್ರು ತಗೊಂತಾರ, ಪಿ ಡಿ ಅವ್ರು ತಗೊಂತಾರ, ಮುನ್ಸಿಪಲ್ ಅವ್ರು ತಗೊಂತಾರ, ತಹಸೀಲ್ದಾರ್ ತಗೊಂತಾರ, ಯಾರು ತಗೊಂತ ಇದ್ದಾರೆ ಅದ್ರ ಜವಾಬ್ದಾರಿನ? ಲೈಸೆನ್ಸ್ ಕೊಟ್ಟಿದ್ದಾರಾ, ಕರೆಂಟ್ ಕೊಟ್ಟಿದ್ದಾರಾ ಅವ್ರಿಗೆ?
ಎಲ್ಲ ಅನೈತಿಕವಾಗಿ ನಡೀತಾ ಇದೆ ಅಲ್ಲಿ. ಇದನ್ನ ಒಬ್ಬರು ಇವತ್ತು ಮುಂದೆ ಬಂದಿದ್ದಾರೆ, ನಾಳೆ ಇನ್ನೊಂದು ಹತ್ತು ಹದಿನೈದು ಜನ ರೋಡಲ್ಲಿ ಬರ್ತಾರೆ. ಈಗ ನಂದು ಹದಿನೈದು ಎಕರೆ ಇದೆ ಸರ್, ನಾನು ಅಗ್ರಿಕಲ್ಚರ್ ನಾನು ಬಿಸ್ನೆಸ್ ಮಾಡ್ಬೋದಲ್ಲ. ಈಗ ಅವ್ರು ಬಿಸ್ನೆಸ್ ಮಾಡ್ತಾರೆ, ನಾನು ಮಾಡ್ಬೋದಲ್ಲ. ನನಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯನಾ? ಸೊ ಇದನ್ನ ಖಂಡಿತ ಎಮ್ ಎಲ್ ಎ ಅವರು ಪರಿಗಣಿಸಿ ಇದನ್ನ ಎನ್ಕ್ವೈರಿ ಮಾಡಿಸಿ ಅದೇನಿದೆ ಕಾನೂನು ಪ್ರಕಾರ ತೊಗೊಬೋದು. ಬಟ್ ನಂದು ನಂದು ಜಾಗ ಬಿಟ್ಟು ಒಂದಡಿ ಎಕ್ಸ್ಟ್ರಾ ಇದ್ರೂ ದಯವಿಟ್ಟು ಸರ್ಕಾರ ತೊಗೊಬೋದು, ಅದಕ್ಕೆ ನನ್ನ ಸಮ್ಮತಿ ಇದೆ. ಎನಿ ಟೈಮ್ ನಾನು ರೆಡಿ ಇರ್ತೀನಿ ಅದಕ್ಕೆ. ಇಲ್ಲ ಎಮ್ ಎಲ್ ಎ ಅವರು ಈ ಏನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಂಗೆ ಹೋದ್ರು ಅಂತ ಹೇಳಿದ್ರು, ಯಾರೋ ಹೇಳಿ ಕರ್ಕೊಂಡು ಹೊರಟೋದ್ರು ಅಂತ. ನಾನು ಊರಲ್ಲಿ ಊರಲ್ಲಿ ಇರಲಿಲ್ಲ, ರಾತ್ರಿ ಬಂದೆ ನಾನು. ಬಂದು ಇವತ್ತು ಎಮ್ ಎಲ್ ಎ ಅವ್ರಿಗೆ ಹೋಗಿ ಅವ್ರಿಗೂ ಒಂದು ಕಾಪಿ ಕೊಟ್ಟು ಅವ್ರಿಗೂ ಒಂದು ಹೇಳ್ಬಿಟ್ಟು ವಿಷಯ ಗಮನಕ್ಕೆ ಹಾಕಿ ಅವ್ರ ಪಿ ಎಸ್ಗೆ ಅವ್ರ ಆಫೀಸಲ್ಲಿ ಹೇಳ್ಬಿಟ್ಟು ಬಂದಿದ್ದೀನಿ ಸರ್, ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್ ಈಗ. ಸೊ ಏನೇ ನಿಮ್ ಬೇರೆ ಏನೇ ಕ್ಲಾರಿಫಿಕೇಶನ್ ಇದ್ರು, ಇದ್ರ ಬಗ್ಗೆ ಏನೇ ಇದ್ರು ಯಾರು ಬೇಕಾದ್ರು ಏನು ಬೇಕಾದ್ರೂ ಕೇಳ್ಬೋದು. ನನ್ನ ಎಮ್ ಒಂದು ಹತ್ತು ಸರಿ ಬಂದಿರ್ಬೋದು ಚಿಕ್ಕಬಳ್ಳಾಪುರಕ್ಕೆ. ಅವ್ರನ್ನ ಯಾರನ್ನೂ ನಾನು ಮಾತಾಡ್ಸೋಲ್ಲ, ನಾನು ಇಲ್ಲಿ ಇಲ್ಲ. ನಂದು ಬಿಸ್ನೆಸ್ ಇದೆ sir, I am a business man. ಹದಿನೈದು ಸ್ಟೇಟಲ್ಲಿ ನನ್ನ ಆಫೀಸ್ ಇದೆ. ನಾನು ಬೆಂಗಳೂರಲ್ಲಿದೆ ಮೂರು ದಿವಸ ಸರ್, ನಂಗೆ ಬೇರೆ ಕೆಲಸ ಇದಲ್ವಾ. ನಾನು ಅಲ್ಲಿ ಬಂದೂ ಇಲ್ಲ, ಅವ್ರನ್ನ ಮಾತಾಡ್ಸೂ ಇಲ್ಲ. ಅವರಾಗ ಅವ್ರ ಕಾಂಪೌಂಡ್ ಹೊಡೆದಿದ್ದಾರೆ ನಂದು. ನೈಟ್ ನೈಟೇ ಕಾಂಪೌಂಡ್ ಹೊಡೆದಿದ್ದಾರೆ. C C T V footage ಇದೆ, ಎಫ್ ಐ ಆರ್ ಆಗಿದೆ, ಅವರೇ ಒಪ್ಕೊಂಡಿದ್ದಾರೆ ಪೊಲೀಸರಿಗೆ, ನಾವೇ ಹೊಡೆದಿರೋ ಸರ್ ಅಂತ ಕೂಡ ಒಪ್ಕೊಂಡಿದ್ದಾರೆ. ನೋಡಿ, ಅವ್ರಿಗೆ ನಾನು ಜಮೀನು ಪಕ್ಕದಲ್ಲಿರೋರು ಅಂತನ್ನೋದಕ್ಕೆ ಸುಮಾರು ಸಹಾಯ ನಾನು ಮಾಡಿದ್ದೀನಿ. ಅವರು ನನ್ನ ಜೊತೆಲಿರೋರಿಗೆ ಹೋಗಿ ಕೇಳಿ ನೀವು ಅವ್ರಿಗೆ ಅವ್ರು ಏನು ಮಾಡಿದ್ದೀನಿ ಅಂತ. ಅವ್ರ ಕಷ್ಟ ಅಂತ ಬಂದಾಗ ಅಷ್ಟು ಸಹಾಯ ಮಾಡಿದ್ದೀನಿ ನಾನು. ಅವ್ರಿಗೆ ಏನಂದದ್ದು, ಒಂದು ಎಲ್ಲರೂ ಅಂಗಡಿಗಳು ಹಾಕ್ಕೊಂಡಿದ್ದಾರೆ, ಏನನ್ನೋ ಜೀವನ ಮಾಡ್ಕೊಳ್ಳಿ, ಅವ್ರ ಪಾಡು ಹೊಟ್ಟೆ ಪಾಡು, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಬಾಡಿಗೆ ತಗೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ. ನನ್ನ ಕಾಂಪೌಂಡನ್ನು ಹೊಡೆದಿದ್ದಾರೆ. ನಾನು ಹೇಳ್ತಾ ಇರೋದು ನಂದು, ನಿಮ್ಮದು ನಾಲ್ಕು ಎಕರೆ, ನಂದು ಮೂರುವರೆ ಎಕರೆ ಇದೆ, ನಾನು ಮೂರುವರೆ ಎಕರೆ ಸಾಕು ನಂದು. ಅವರು ನಾಲ್ಕು ಎಕರೆಯಲ್ಲಿ ಏಳು ಎಕರೆಯಲ್ಲಿ ಇದ್ದಾರೆ ಸರ್, ಪೊಸಿಷನಲ್ಲಿ ಏಳು ಎಕರೆಯಲ್ಲಿ ಇದ್ದಾರೆ. ಅದು ಎಲ್ರಿಗೂ ಬಾಡಿಗೆ ಕೊಟ್ಟಿದ್ದಾರೆ ಇವರು. ಇಪ್ಪತ್ತೇಳು ಅಂಗಡಿ ಬಾಡಿಗೆ ಕೊಟ್ಟಿದ್ದಾರೆ ಸರ್. ಅವರೆಲ್ಲ ಬಡವ್ರ ಹತ್ರ ಎಲ್ಲ ಬಾಡಿಗೆ ಕಿತ್ಕೊಳೋದು ಇವರು. ಇವ್ರಿಗೆ ನಮ್ಮ ಎಮ್ ಎಲ್ ಎ ಅವರು ಸಹಾಯ ಮಾಡಿದ್ರೆ ಎಂಥದ್ದು ಎಷ್ಟು ಒಳ್ಳೇದು ಕೊಡ್ಲಿ ರೀ ಬಡವ್ರಿಗೆ. ಬಡವ್ರಿಗೆ ರೋಡ್ಸಲ್ಲಿ ಅಂಗಡಿಗಳು ಹಾಕೋಣಕ್ಕೆ ಸರ್ಕಾರದಿಂದ ಅವಕಾಶ ಮಾಡ್ಕೊಂಡು ಬಡವ್ರಿಗೆ ಅಂಗಡಿಗಳಿಗೆ ಕೊಡಲಿ. ಇವ್ರಿಗೆ ಯಾಕೆ ಕೊಡ್ಬೇಕು ಇವ್ರಿಗೆ? ಅದು ಗೋಮಾಳ ಜಾಗದಲ್ಲಿ ಅಂಗಡಿಗಳು ಹಾಕೊಂಡು ಬಾಡಿಗೆ ತಗೊಳಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅಂದ್ರೆ ಇದೇನಿದು? ಇದು ದುರಂತ ಇದು. ಇದನ್ನ ಖಂಡಿತ ಅವರು ಸ್ಟಾಪ್ ಮಾಡಬೇಕು. ಇದನ್ನ ಪರಿಗಣಿಸಿ ನೀಟಾಗಿ ಅದನ್ನ ಏನಿದೆಯೋ ನ್ಯಾಯರೀತಿಯಾಗಿ ಕಾನೂನುಬದ್ಧವಾಗಿ ಕ್ರಮ ತಗೊಳ್ಳಿ ಅಂತ ನಾನು ನಿಮ್ಮನ್ನು ಬಯಸ್ತೀನಿ. ಜಮೀನು ಖರೀದಿ ಮಾಡೋಕ್ಕೆ ನನಗೇನಪ್ಪ, ನನಗೆ ಯಾವುದೇ ಜಮೀನು ಬೇಡ. ಆವಲಗುರ್ಕಿ ಅನ್ನೋ ಊರಲ್ಲಿ ಆ ಸರ್ವೆ ನಂಬರಲ್ಲಿ ಒಂದು ಅಡಿ ಜಮೀನು ಇನ್ನೂ ನನಗೆ ಬೇಡ, ನನಗೆ ಅವಶ್ಯಕತೆ ಇಲ್ಲ, ನನಗಿರೋದೇ ಸಾಕಿದೆ
ಸರ್ವೆ ನಂಬರ್ ಜಾಗ ಇದೆಯಾ?
ಸರ್. ಸರ್ವೆ ನಂಬರ್ ಇನ್ನೂ ಅರವತ್ತೆಂಟು ಎಕರೆ ಇದೆ ಸರ್. ಒನ್ ಸೆವೆಂಟಿ ಫೈವಲ್ಲಿ ಒನ್ ಸೆವೆಂಟಿ ಫೈವ್ ಅರವ ಇದೆ, ಬೆಟ್ಟ ಇದೆ, ಅದರಲ್ಲಿ ಸುಮಾರು ನಾನು ಜಾಗ ಇದೆ. ಅರವತ್ತೆಂಟು ಎಕರೆ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಇದು ಅದು ಯಾವ ಥರ ಸೃಷ್ಟಿ ಮಾಡಿದ್ರು ಅವ್ರ ಪೊಸಿಷನಲ್ಲಿ ಇಲ್ಲ, ಆ ದಾಖಲೆಗಳಿಲ್ಲ, ಆರ್ ಟಿ ಸಿ ಇಲ್ಲ ಸರ್. ಎರಡು ಸಾವಿರದ ನಾಲ್ಕನ ಒಂದು ದಾಖಲೆನೂ ಇಲ್ಲ ಸರ್. ಎಲ್ಲ ಕೈ ಬರೋದು ಮಾತ್ರ ಇದೆ. ಕೈ ಬರೋದು ಮಾತ್ರ ಸೃಷ್ಟಿ ಮಾಡೋಕ್ಕೆ ಸಾಧ್ಯ, ಯಾಕಂದರೆ ಕಂಪ್ಯೂಟರೈಸ್ ಮಾಡೋಕ್ಕೆ ಬರಲ್ಲ, ಮಾಡಿಲ್ಲ.
ನನ್ನ ಹತ್ರ ಯಾವುದೂ ಇಲ್ಲ ಈಗ ಗನ್ನು. ನನ್ನ ಹತ್ರ ಆರು ತಿಂಗಳಿಂದಲೇ ನಾನು ಸರೆಂಡರ್ ಮಾಡಿದ್ದೀನಿ. ನಂದು ಏನೋ ನನಗೆ ಸೆಲ್ಫ್ ಡಿಫೆನ್ಸ್ಗೆ ಅಂತ ಸರ್ಕಾರ ಕೊಟ್ಟಿದ್ದರು, ನಾನು ಸೆಲ್ಫ್ ಡಿಫೆನ್ಸ್ಗೆ ಉಪಯೋಗಿಸಿದ್ದೀನಿ. ಈಗ ಅದು ಕೇಸು ಕೋರ್ಟಲ್ಲಿರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಅದು ಮಾತಾಡಿದ್ರು ಕಂಟೆಂಪ್ಟ್ ಆಗುತ್ತೆ. ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಹತ್ರ ಗನ್ನು ಇಲ್ಲ, ಯಾವುದೂ ಇಲ್ಲ. ಸುಮ್ಮನೆ ಒಂದು ಅದನ್ನು ಒಂದು ನೆಪವಾಗಿ ಉಪಯೋಗಿಸ್ಕೊಂಡು ನನ್ನ ಬಗ್ಗೆ ನಾನು ಆ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ನನ್ನ ಮೇಲೆ ಅಟ್ರಾಸಿಟಿ ಅಂತ ಎರಡು ಸರಿ ಹಾಕಿದ್ರು ಸರ್. ಅದು ಇವತ್ತಿನ ವಿಡಿಯೋ ಅಲ್ಲ, ಇವತ್ತಿನ ವಿಡಿಯೋ ಅಲ್ಲ. ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಅದನ್ನ ಪರಿಗಣನೆ ಮಾಡಿ. ಬೇಕಾದ್ರೆ ರಿಪೋರ್ಟ್ ಕಳಿಸಿ, ನೀವು ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸಿ ಅದು ಯಾವತ್ತಿನ ವಿಡಿಯೋ ಅಂತ. ಅವ್ರು ನನ್ನ ಮೇಲೆ ಅಟ್ರಾಸಿಟಿ ಹಾಕಿದಾಗ, ನನ್ನ ಮೇಲೆ ದೌರ್ಜನ್ಯಕ್ಕೆ ಬಂದಾಗ ನಾನು ಮಾತಾಡಿದ್ದೀನಿ ನಿಜ. ಅದು ಇವತ್ತಲ್ಲ, ಅದು ಒಂದು ಎರಡು ವರ್ಷದ ಹಿಂದೆ ಅದು ಮಾತು. ಅದು ಅವತ್ತು ನಡೆದಿರೋದನ್ನ ಇವತ್ತು ನೀವು ತೋರಿಸ್ಬಿಟ್ಟು ಮಿಸ್ಗೈಡ್ ಮಾಡಿ ಎಮ್ ಎಲ್ ಎ ಅಲ್ಲಿ ಕರ್ಕೊಂಡೋಗಿರೋದು ತಪ್ಪಲ್ವಾ? ಕಳಿಸಿ ಅದನ್ನ ಯಾವತ್ತೊಂದು ಅಂತ ನೋಡಿ. ನೀವು ಲೊಕೇಶನ್ ಚೆಕ್ ಮಾಡಿ, ಮೊಬೈಲ್ ಲೊಕೇಶನ್ ಅವತ್ತು ನಾನು ಇದನ್ನ ಅಂತ. ಖಂಡಿತ ಅದನ್ನ ಚೆಕ್ ಮಾಡಿ ಮಾಡಿ ಸರ್. ಬೇರೆ ಏನಾಗಿದೆ ಸರ್? ಕ್ಲಬ್ ಅನ್ನೋರು ಫ್ಯಾಮಿಲಿ ಕರ್ಕೊಂಬಂದಿದ್ದಾರೆ ಅಂತ ಗೊತ್ತು ಅಷ್ಟೇ. ಬೇರೆ ಯಾರು ಅವ್ರವ್ರು ಯಾರು ಅಲ್ಲ, ಒಂದೇ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತು. ಬೇರೆ ಯಾರು ನನಗೆ ಗೊತ್ತಿಲ್ಲ. ಅದಕ್ಕೆ ಎಮ್ ಎಲ್ ಎ ಕರ್ಕೊಳಕ್ಕೆ ಪ್ರೋತ್ಸಾಹ ಮಾಡಿರೋರ ಬಗ್ಗೆ ಎಮ್ ಎಲ್ ಎ ಅವರು ಸ್ವಲ್ಪ ನಿಗಾ ಇಡಲಿ ಅಂತ ನಾನು ಅವ್ರಿಗೊಂದು ತಿಳಿ ಮಾತು ಹೇಳ್ತೀನಿ ಸರ್.